ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ನನಗೆ ಮಾರ್ಗದರ್ಶನವನ್ನು ನೀಡುತ್ತಾ ಸದಾಕಾಲವು ಒಂದು ಸಂದರ್ಭದಲ್ಲಿ ನಾನು ಶಿವಯೋಗ ಮಂದಿರ ಬಿಟ್ಟು ಹೋಗುವಂಥ ಸಂದರ್ಭದಾಗ ಪೂಜ್ಯ ಗುರುಗಳು ನನಗೆ ಒಂದು ಮಾತು ಹೇಳಿದರು. ಇನ್ನೂ ವಿಚಾರ ಮಾಡು, ನೀನು ವಿಚಾರ ಮಾಡು ಅಂತ ಹೇಳಿದಾಗ ಅವರ ಮಾತು ಕೇಳಲಾದ ನಾನು ಇಲ್ಲಿ ಹೋಗಿದ್ದಪ್ಪ ಅಂತಂದ್ರೆ ನಿಮಗೆ ನಮಗೆ ಸಂಬಂಧ ಇರ್ತಿದ್ದಿಲ್ಲ. ನಿಮಗೆ ನಮಗೆ ಸಂಬಂಧ ಇರುವಂತಹ ಮೂಲ ತತ್ವ ಯಾರಪ್ಪ ಅಂತಂದ್ರೆ ಪೂಜ್ಯ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು ಅಂತಂದು ನಿಮಗೆಲ್ಲರಿಗೂ ತಿಳಿಸೋಕೆ ಇಷ್ಟಪಡ್ತೀನಿ. ನನ್ನನ್ನು ಶಾಖಾ ಮಠಕ್ಕೆ ಪೂಜ್ಯ ಗುರುಗಳಾದಂತಹ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳವರು ಎರಡು ಸಾವಿರದ ಹತ್ತರೊಳಗೆ ನನಗೆ ನೇಮಕ ಮಾಡ್ತಾರೆ. ಏನಪ್ಪ ಅಂತಂದ್ರೆ ನೀವು ನಮ್ಮ ಶಾಖಾ ಮಠದ ಮರಿದೇವರು ಅಂತಂದು ಹೇಳಿ ಸದಾಕಾಲವು ಶಿವಯೋಗ ಮಂದಿರದಲ್ಲಿ ಅಧ್ಯಯನ ಮಾಡಲು ಎಲ್ಲ ರೀತಿಯಲ್ಲ ನೀವೆಲ್ಲ ಆಚಾರನಿಷ್ಠರಾಗಬೇಕು. ಸದಾಕಾಲ ಲಿಂಗ ಪೂಜೆಯನ್ನ ಎಲ್ಲ ಸದ್ಭಕ್ತರು ಧರ್ಮೋಪದೇಶನ ಧರ್ಮೋಪದೇಶವನ್ನು ಮಾಡಬೇಕು. ಯಾರಿಗೂ ನೀವು ನೋವನ್ನು ಕೊಡಲ ಕೊಡಲಾರ್ದನೆ ಎಲ್ಲರಿಗೂ ಪ್ರೀತಿಯನ್ನ ಕೊಡುವಂತಹ ಸ್ವಾಮಿಗಳಾಗಬೇಕು ಅಂತಂದು ಎನ್ನ ಗುರುಗಳಾದಂತಹ ಸಂಗನಬಸವ ಮಹಾಸ್ವಾಮಿಗಳು ನಮಗೆ ಅಪ್ಪಣೆ ಪಡಿಸ್ತಾ ಇದ್ರು. ಇದೇ ಗ್ರಾಮದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳವರು ಈ ಗ್ರಾಮಕ್ಕೆ ಬರಮಾಡಿಕೊಂಡು ಉತ್ತರಾಧಿಕಾರಿ ಮಾಡುವಂಥ ಸಂದರ್ಭದಾಗ ಒಂದು ಮಾತು ಹೇಳಿದರು. ನಿಮಗೆ ನೆನಪೈತಿ ಇಲ್ಲ ಗೊತ್ತಿಲ್ಲ, ಆದರೆ ನನಗೆ ನೆನಪೈತಿ. ಏನು ಅಪ್ಪಣೆ ಮಾಡಿದ್ರಪ್ಪ ಅಂತಂದ್ರ, ನಾವು ಈ ಮಠಕ್ಕೆ ಉತ್ತರಾಧಿಕಾರ ಮಾಡುವಂತಹ ದೇವರು ಏನದಾರ ಅಂತಂದ್ರ ಯಾವುದೇ ಜಾತಿ ಮತ ಪಂಥವನ್ನ ಬಯಸಲಾರ್ದನೆ, ಯಾವುದೇ ಜಾತಿಗೆ ಯಾವುದೇ ಸೀಮೆ ಯಾವುದೇ ಜಾತಿಗೆ ಮತಕ್ಕೆ ಸೀಮಿತರಾಗದೆ ಎಲ್ಲ ಸದ್ಭಕ್ತರಿಗೂ ಒಳ್ಳೆಯ ಒಂದೇ ಕಣ್ಣಿನ ನೋಡುವಂತಹ ಮರಿದೇವರು ಈ ದೇವರು ಅಂತ ಹೇಳಿದರು. ಅದೇ ತೆರನಾಗಿ ಇಲ್ಲಿ ಈ ಸೋಮಸಮುದ್ರ ಗ್ರಾಮ ಇರ್ಬೋದು, ಶ್ರೀಧರಗಡ್ಡೆ ಸುತ್ತಮುತ್ತಿರುವಂಥ ಎಲ್ಲ ಸದ್ಭಕ್ತರು ಎಷ್ಟು ನನಗೆ ಪ್ರೀತಿಯನ್ನು ಕೊಡ್ತೀರಪ್ಪ ಅಂತಂದ್ರ, ನಾನು ಸ್ವಾಮಿ ಆಗ್ಲಿ ಸ್ವಾಮಿ ಆಗಿಲ್ಲಪ್ಪ ಅಂತಂದ್ರ ಕೇವಲ ಒಂದೇ ಒಂದು ತಂದೆ ತಾಯಿಗಳ ಮಾತ್ರ ನಾನು ಮಗ ಆಗಿರ್ತಿದ್ದೆ. ಆದರೆ ಆ ತಂದೆ ತಾಯಿಗಳನ್ನ ಬಿಟ್ಟು ಜಗದ್ಗುರು ಸಂಗನಬಸವ ಮಹಾಸ್ವಾಮಿಗಳ ಆಶೀರ್ವಾದ, ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನದಿಂದ ಈ ಗ್ರಾಮಕ್ಕೆ ಬಂದು ನಿಮ್ಮಂತಹ ಸಾವಿರಾರು ತಂದೆ ತಾಯಿಗಳನ್ನ ಪಡೆದಿರುವಂತಹ ಭಕ್ತ ಸ್ವಾಮಿಗಳನ್ನ ನಾನು ಕಂಡಿನಪ್ಪ ಅಂತಂದ್ರೆ ಈ ಅವರ ಅವರ ಆಶೀರ್ವಾದವೇ ಮೂಲ ಕಾರಣ ಅಂತಂತ ನಿಮಗೆ ತಿಳಿಸ್ತೇನೆ. ಯಾಕಪ್ಪ ಅಂತಂದ್ರ ನಾನು ಈ ಮಠಕ್ಕೆ ಬರ್ಬೇಕಪ್ಪ ಅಂತಂದ್ರ ನಾನು ಮಠದ ಆಸ್ತಿ ಎಷ್ಟೈತಿ, ಹೊಲ ಎಷ್ಟೈತಿ, ಬಂಗಾರ ಎಷ್ಟೈತಿ, ಬೆಳ್ಳಿ ಎಷ್ಟೈತಿ ಅಂತ ನೋಡಿ ಬಂದಿಲ್ಲ. ಮಠ ಎಷ್ಟು ದೊಡ್ಡದೈತಿ ಅಂತಂದು ನೋಡಿ ಬಂದಿಲ್ಲ. ಆದ್ರ ನಾನು ಏನು ಬ ಎದಕ್ಕೆ ಬಂದಿನಪ್ಪ ಅಂತಂದ್ರ ಇಂತಹ ಸಾವಿರಾರು ಸದ್ಭಕ್ತರು ಅದರ ಸಾವಿರಾರು ಸದ್ಭಕ್ತರ ಸಹಕಾರದಿಂದ ನಾನು ಮಠ ಕಟ್ಟೋದಕ್ಕಿಂತ ಮುಂಚೆ ಮ ಭಕ್ತರ ಮನಸ್ಸನ್ನು ಕಟ್ಟಬೇಕೆನ್ನುವಂತಹ ಸಂಕಲ್ಪವನ್ನ ಪೂಜ್ಯ ಸಂ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಈ ಸಂಕಲ್ಪವನ್ನು ಪಡೆದಿದ್ದೇನೆ. ತಾವೆಲ್ಲ ಸಹಕಾರವನ್ನು ಕೊಡಬೇಕು. ನೀವೆಲ್ಲ ಒಂದು ದೇವಸ್ಥಾನಕ್ಕೆ ಬರಬೇಕಪ್ಪ ಅಂತಂದ್ರ ಮಠಗಳಿಗೆ ಬರಬೇಕು. ಬರುವಂತ ಸಂದರ್ಭದಾಗ ಕಾಲಲ್ಲಿರುವಂತಹ ಸ್ಲಿಪ್ಪರನ್ನು ಬಿಟ್ಟು ಬರ್ತೀರಿ. ಸ್ಲಿಪ್ಪರ್ ಬಿಟ್ಟು ಬರ್ತೀರಿಲ್ಲ ಎಲ್ಲರೂ?
ಪಾದರಕ್ಷೆ ಬಿಟ್ಟು ಬರ್ತೀರಲ್ಲ, ಹಂಗ ನಮ್ಮ ಸೋಮ ಸಮುದ್ರದಲ್ಲಿರುವಂತಹ ಕೊಟ್ಟೂರು ಸ್ವಾಮಿ ಮಠಕ್ಕೆ ಬರಬೇಕಪ್ಪ ಅಂತಂದ್ರ ನೀವು ಒಂದನ್ನು ಬಿಟ್ಟು ಬರಬೇಕು. ಏನಪ್ಪ ಅಂತಂದ್ರ ನಾವು ಆ ಜಾತಿಯವ, ನಾನು ಈ ಜಾತಿಯವ, ನಾನು ಮೇಲು, ನಾನು ಕೀಳು, ನಾನು ರಾಜಕೀಯ, ನಾನು ಬಿ ಜೆ ಪಿ, ನಾನು ಕಾಂಗ್ರೆಸ್ಸು, ನಾ ಜೆ ಡಿ ಎಸ್ಸು, ನಾ ಆ ಧರ್ಮ ಈ ಧರ್ಮ ಎಲ್ಲವನ್ನ ಬಿಟ್ಟು ನೀವು ಏನಪ್ಪ ಅಂತಂದ್ರ ನಾವು ಕೊಟ್ಟೂರು ಸ್ವಾಮಿಗಳ ಸದ್ಭಕ್ತರೆನ್ನುವಂತಹ ಪದವನ್ನು ಮಾತ್ರ ನೀವು ಮೆಟ್ಕೊಂಡು ಬರಬೇಕು ಅಂತಂದು ತಮಗೆಲ್ಲರಿಗೂ ಸೂಚನೆಯನ್ನು ಕೊಡ್ಬೇಕಂತ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ನಾನು ಇಲ್ಲಿ ಬರುವಂಥ ಎಲ್ಲ ಸದ್ಭಕ್ತರಲ್ಲಿಗೂ ಎಷ್ಟು ಪ್ರೀತಿ ಕೊಟ್ಟಿನ, ಎಷ್ಟು ಪ್ರೀತಿಯನ್ನು ಕಂಡ್ಕೊಂಡಿದ್ದೇನೆ ಅಂತಂದ್ರ ಕೇವಲ ನಾವು ಒಂದಿಷ್ಟು ಜನರನ್ನ ಹೇಳ್ಬೇಕಪ್ಪ ಅಂತಂದ್ರ ಸಮಯ ಸ ಟೈಮ್ ಸಾಲಂಗಿಲ್ಲ. ಎಷ್ಟೇ ಎಷ್ಟೆಷ್ಟು ಸದ್ಭಕ್ತರು ನೀವೆಲ್ಲ ನನಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಪ್ರೀತಿಯನ್ನು ಕೊಟ್ಟಿದ್ದೀರಪ್ಪ ಅಂತಂದ್ರೆ ಎಲ್ಲ ರೀತಿಯಿಂದಲೂ ನನಗೆ ಪೂಜೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ. ನನಗೆ ಆಚಾರವನ್ನು ಸರಿಯಾಗಿ ಪೂಜೆಯ ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಹ ಸದ್ಭಕ್ತರು ಸೋಮಸಮುದ್ರ ಗ್ರಾಮದ ಸದ್ಭಕ್ತರಂತಂದು ಬಹಳ ಸಂತೋಷದಿಂದ ಈ ಮೂಲಕ ತಮಗೆಲ್ಲ ತಿಳಿಸ್ತಾ ಇದ್ದೇನೆ. ನಾನು ಎಷ್ಟು ಪುಣ್ಯ ಮಾಡಿನಪ್ಪ ಅಂತಂದು ಬಹಳ ಪುಣ್ಯ ಮಾಡೀನಿ. ಯಾಕಪ್ಪ ಅಂತಂದ್ರ ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವ್ರ ಮಾತು ಕೇಳಾರ್ದ ನಾ ಏನು ಹೋಗಿದ್ದಪ್ಪ ಅಂತಂದ್ರ ಎಲ್ಲಿರ್ತಿದ್ದೇನೋ ಗೊತ್ತಿದ್ದಿಲ್ಲ. ಅವರ ಮಾತು ಕೇಳಿನಪ್ಪ ಅಂತಂದ್ರ ಇಷ್ಟೆಲ್ಲ ಪುಣ್ಯವಂತರ, ಇಷ್ಟೆಲ್ಲ ಸದ್ಭಕ್ತರನ್ನ ಪಡೆದಿರುವಂತಹ ಪುಣ್ಯ ಭಾಗ್ಯಶಾಲಿ ಯಾರಪ್ಪ ಅಂತಂದ್ರ ನಾನು ಅಂತಂದು ಇದಕ್ಕೆ ಸಾತ್ವಿಕ ಅಹಂಕಾರ ಎಂದು ಹೇಳಕ್ ಇಷ್ಟಪಡ್ತೀನಿ. ಆ ತೆರನಾಗಿ ನನ್ನ ಒಂದು ಸಂಕಲ್ಪ ಏನಪ್ಪ ಅಂತಂದ್ರ ನಾನು ಎರಡು ವರ್ಷಗಳ ಹಿಂದೆ ಒಂದು ಮಾತು ಹೇಳಿದ್ದೆ, ಕಾರ್ಯಕ್ರಮದಾಗ ಒಂದು ಮಾತು ಹೇಳಿದ್ದೆ. ಏನಪ್ಪ ಅಂತಂದ್ರೆ ನೀವ್ಯಾರು ನನಗೆ ಕಾಣಿಕೆಯನ್ನು ಕೊಡಬೇಡಿ, ನೀವೇನು ನನಗೆ ಯಾವುದೇ ಹಣವನ್ನು ಕೊಡಬೇಡ್ರಿ, ಏನು ಕೊಡಕ್ ಹೋಗ್ಬೇಡ್ರಿ. ಈಗಾಗಲೇ ನಮ್ಮ ಶಿವಲಿಂಗ ಶಾಸ್ತ್ರಿಗಳು ಒಂದು ತಿಂಗಳಿಂದ ಎಲ್ಲ ಗ್ರಾಮಗಳಲ್ಲಿ ಪಾದಯಾತ್ರೆ ಮಾಡಬೇಕು ಎನ್ನುವಂಥ ಸಂಘಟನೆ ಮಾಡಿದ್ರು. ಅವರೆಷ್ಟು ಗುರುಗಳು ಹೇಳಿದ್ರಲ್ಲ, ಮೂರು ಗಂಟೆಗೆ ಹೋಗ್ತಿದ್ರು. ಸೋಮಸಮುದ್ರ ಗ್ರಾಮದ ಎಲ್ಲ ಸದ್ಭಕ್ತರನ್ನು ಕರ್ಕೊಂಡು ಹೋಗಿ ಮೂರು ಗಂಟೆಗೆ ಹೋಗಿ ಸದ್ಭಕ್ತರ ಬಾಗಿಲು ಬಡಿದಿದ್ರು. ಬಾಗಿಲು ಬಡಿದು ತಾತನವ್ರು ಬರಕ್ಕಂತ ಎದ್ದೇಳ್ರಿ ಗೌಡ್ರ ಯಜಮಾನ್ರ ಅಂತಂದು ಹೇಳಿ ಅಷ್ಟು ಸಂಘಟನೆ ಮಾಡಿರುವಂತಹ ಶಿವಲಿಂಗ ಶಾಸ್ತ್ರಿಗಳು ಅವರ ಅವರ ಪ್ರವಚನದಿಂದ ನೀವೆಲ್ಲ ಇಷ್ಟು ಬಂದಿರಪ್ಪ ಅಂತಂದ್ರೆ ಅವರ ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಅಪ್ಪಣೆ. ಯಾಕಪ್ಪ ಅಂತಂದ್ರ ಅವರು ಶಿವಲಿಂಗ ಶಾಸ್ತ್ರಿಗಳು ಈಗಾಗಲೇ ಒಂದು ಕಾರ್ಯಕ್ರಮದ ಬುಕ್ ಆಗಿತ್ತಲ್ಲ, ಅವರು ಕಾರ್ಯಕ್ರಮ ಬುಕ್ ಆಗಿತ್ತು. ಜಗದ್ಗುರುಗಳು ಅಪ್ಪಣೆ ಮಾಡ್ಯಾರ, ಅವರ ಮಾತು ಮೀರಬಾರದು ಅಂತಂದು ಆ ಕಾರ್ಯಕ್ರಮವನ್ನು ಬಿಟ್ಟು ಈ ಪಟ್ಟಾಧಿಕಾರಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎನ್ನುವಂತ ಮಹಾ ಗುರುಗಳ ಅಪ್ಪಣೆಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿರುವಂತಹ ಮೂಲ ಶಿವಲಿಂಗ ಶಾಸ್ತ್ರಿಗಳು. ಆ ಸದ್ಭಕ್ತರನ್ನ ನಾವೆಲ್ಲ ಮನದಾಳದಿಂದ ಮನಸ್ಸಿನಿಂದ ಹೇಳ್ಕೊಳ್ಬೇಕು. ಯಾಕಪ್ಪ ಅಂತಂದ್ರೆ ನಾ ಎಲ್ಲ ಒಂದು ಮಾತು ಹೇಳಿದ್ದೆ, ಏನಪ್ಪ ಅಂತಂದ್ರ ನೀವು ದವಸ ಧಾನ್ಯಗಳಕ್ಕೆ ಹೋಗ್ಬೇಡ್ರಿ ಅಂತಂದ. ಈಗಲೂ ಹೇಳ್ಕೊಂತೀನಿ, ನೀವು ನನಗೆ ಹಣದ ಹಣವನ್ನು ಕೊಡ್ತೀರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ದವಸ ಧಾನ್ಯಗಳು ಕೊಡ್ತೀರೋ ಇಲ್ಲ ಗೊತ್ತಿಲ್ಲ, ಆದರೆ ನಿಮ್ಮ ದುಶ್ಚಟಗಳನ್ನ ನನ್ನ ಜೋಳಿಗೆಗೆ ಹಾಕು ಹಾಕಿರುವಂತಹ ಸಂಕಲ್ಪವನ್ನು ನೀವೆಲ್ಲ ಮಾಡಬೇಕು. ಎಲ್ಲ ಯುವಕ ಯುವತಿಯರು ಒಳ್ಳೆಯ ಸಮಾಜವನ್ನ ಕಟ್ಟುವಂತಹ ಸಹಕಾರವನ್ನು ನೀವೆಲ್ಲ ಎಲ್ಲ ಗ್ರಾಮದ ಎಲ್ಲ ಸಹಕಾರದೆಲ್ಲ ಊರಿನ ಸದ್ಭಕ್ತರು ನೀವೆಲ್ಲ ನನಗೆ ಸಹಕಾರವನ್ನು ಕೊಡಬೇಕು ಅಂತಂದು ತಮಗೆಲ್ಲರಿಗೂ ತಿಳಿಸಿ ನಾನು ಅತ್ಯಂತ ಪುಣ್ಯ ಪುಣ್ಯಶಾಲಿಯಾಗಿ ನಾನು ಕೊನೆಯ ಮಾತು ಹೇಳೋಕೆ ಇಷ್ಟಪಡ್ತೀನಿ. ಈಗಿನ ಸಂದರ್ಭದಲ್ಲಿ ಈ ಭಾಗಕ್ಕೆ, ಈ ಭೂಮಿಗೆ ಒಳ್ಳೆಯ ಮಳೆಯನ್ನ, ಬೆಳೆಯನ್ನ ಅತಿ ಕಡಿಮೆ ಬಂದಿರುವಂತಹ ಸಂದರ್ಭದಾಗ ರೈತರು ಬಹಳ ಕಷ್ಟದಿಂದ್ದಾರೆ. ಆ ಎಲ್ಲ ರೈತರಿಗೂ ಆ ಭಗವಂತ ಜಗದ್ಗುರು ಕೊಟ್ಟೂರು ಮಹಾಸ್ವಾಮಿಗಳವರು, ಸಂಗನಬಸವ ಮಹಾಸ್ವಾಮಿಗಳವರು, ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಎಲ್ಲ ಗ್ರಾಮಗಳಲ್ಲಿ ಒಳ್ಳೆಯ ಮಳೆಯನ್ನ, ಮಳೆಗೆ ಬೆಳೆಯನ್ನ, ಬೆಳೆಗೆ ತಕ್ಕ ಬೆಲೆಯನ್ನ ಆ ಭಗವಂತ ನಿಮಗೆಲ್ಲರಿಗೂ ಕೊಡ್ಲಿ ಅಂತಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಈಗಿನ ಸಂದರ್ಭದಲ್ಲಿ ಒಂದು ಯುದ್ಧ ನಡೀತಾ ಇದೆ. ಆ ಯುದ್ಧದಲ್ಲಿ ನಮ್ಮ ಭಾರತದ ಎಲ್ಲ ಯೋಧರು ಅವರಿಗೆ ಧೈರ್ಯವನ್ನು ಕೊಡಬೇಕು, ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವಂತಹ ಕೆಲಸವನ್ನು ನಾವೆಲ್ಲ ಮಾಡಬೇಕು. ನಮ್ಮ ಭಾರತ ದೇಶ ಒಗ್ಗಟ್ಟಿನಿಂದ ಆ ಗೆಲುವನ್ನ ಸಾಧಿಸಿ ನಮ್ಮ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡಬೇಕು ಎನ್ನುವಂತಹ ಆ ಪರಮಾತ್ಮನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ ಎಲ್ಲ ಸಹಕಾರವನ್ನು ಮಾಡಿದ್ದೇನೆ. ಈ ಗ್ರಾಮಕ್ಕೆ ಈ ಗ್ರಾಮ ಈ ಕಾರ್ಯಕ್ರಮಕ್ಕೆ ಬಹಳ ದಿನಗಳಿಂದ ಹನ್ನೆರಡು ದಿನಗಳಿಂದ ದಾಸೋಹವನ್ನ ಸೇವೆಯನ್ನು ಮಾಡ್ತಿದ್ದೇನೆ. ಆ ಎಲ್ಲ ದಾಸೋಹಿಗಳಿಗೆ ಇವತ್ತಿನ ದಿವಸ ಇವತ್ತಿನ ದಿನ ಲಕ್ಷ್ಮೀನಗರ ಕ್ಯಾಂಪಿನ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಒಂದೊಂದು ದಿನದ ಪ್ರಸಾದ ಸೇವೆಯನ್ನ ಎಲ್ಲ ಗ್ರಾಮದ ಸದ್ಭಕ್ತರು ಮಾಡಿದ್ದರು. ಈ ದಿನದ ಪ್ರಸಾದ ಸೇವೆಯನ್ನ ಲಕ್ಷ್ಮೀನಗರ ಕ್ಯಾಂಪಿನ ಸದ್ಭಕ್ತರು ಸಹ ಎಲ್ಲರೂ ಕೂಡಿಕೊಂಡು ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಹನ್ನೆರಡು ದಿನಗಳಿಂದ ಪ್ರಸಾದ ಸೇವೆ ಮಾಡಿರುವಂತಹ ಎಲ್ಲ ಸದ್ಭಕ್ತರಿಗೂ ಗುರುಗಳ ಆಶೀರ್ವಾದ ಇರಲಿ. ಜಗದ್ಗುರು ಸಂಗನಬಸವ ಮಹಾಸ್ವಾಮಿಗಳವರ, ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಎಲ್ಲ ಸದ್ಭಕ್ತರಿಗಿರಲಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಬಹಳ ಮಂದಿ ಇದ್ದಾರೆ. ಬಹಳ ಮಂದಿ ಸೋಮ ಸಮುದ್ರ ಗ್ರಾಮದ ಎಲ್ಲಾ ಸಕಲ ಸದ್ಭಕ್ತರು, ತಾಯಂದಿರು, ಯುವಕರು, ಹಿರಿಯರು ಎಲ್ಲ ಎಲ್ಲರೂ ಇದ್ದೀರಿ. ಅವರನ್ನು ಹೆಳಸ ಹೆಸರು ಹೇಳಬೇಕಪ್ಪ ಅಂತಂದ್ರೆ ಎರಡು ಮೂರು ತಾಸು ಬೇಕಾಗತ್ತೆ. ಬರೀ ಅವ್ರ ಹೆಸರು ಹೇಳಕ್ಕೆ ಎರಡು ಮೂರು ತಾಸು ಆಕತಿ. ಆದರೆ ನಾವು ಕೆಲವೊಂದಷ್ಟು ಸಮಿತಿಗಳನ್ನು ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿ ಅಪ್ಪಣೆ ಮೇರೆಗೆ ಸಮಿತಿಯನ್ನು ಮಾಡಿದ್ದೀರಿ. ನೀರಿನ ಸಮಿತಿ ಇರಬಹುದು, ಕಟ್ಟಿಗೆ ಸಮಿತಿ ಇರಬಹುದು, ವೇದಿಕೆ ಅಲಂಕಾರ ಮಾಡುವಂತ ಸಮಿತಿ ಇರಬಹುದು, ವಿದ್ಯುತ್ತಿನ ಸಮಿತಿ ಇರಬಹುದು, ಸ್ವಚ್ಛತಾ ಸಮಿತಿ ಇರಬಹುದು, ಪ್ರಸಾದ ಸಮಿತಿ ಇರಬಹುದು, ಪ್ರಸಾದ ವಿತರಣಾ ಸಮಿತಿ ಇರಬಹುದು, ಪ್ರಚಾರದ ಸಮಿತಿ ಇರಬಹುದು, ಅತಿಥಿಗಳ ಆಹ್ವಾನ ಮಾಡುವಂತ ಸಮಿತಿ, ಎಲ್ಲಾ ಸಮಿತಿಯ ಪದಾಧಿಕಾರಿಗಳಿಗೂ ಬಹಳ ಯಶಸ್ವಿಯಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ತಾರಪ್ಪ ಅಂತಂದ್ರೆ ಎಲ್ಲಾ ಸೋಮ ಸಮುದ್ರ ಗ್ರಾಮದ ಎಲ್ಲಾ ಸದ್ಭಕ್ತರಿಗೂ ಆ ಗುರುಕುಮಾರ ಮಹಾಸ್ವಾಮಿಗಳ ಆಶೀರ್ವಾದ ಇರಲಿ. ಎಲ್ಲ ಅವರ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಈ ಗ್ರಾಮದಲ್ಲಿ ಗುರುಗಳ ಅಪ್ಪಣೆಯ ಮೇರೆಗೆ ಗುರುಗಳ ಆಶೀರ್ವಾದದಿಂದ ದೊಡ್ಡ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡುವಂತಹ ಕೆಲಸ ಕೆಲಸಕ್ಕೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತಂದು ತಮ್ಮೆಲ್ಲರೂ ವಿನಂತಿಸಿಕೊಂಡು ಹಾಗೂ ಪ್ರತಿದಿನವೂ ಸೋಮ ಸಮುದ್ರ ಗ್ರಾಮದಲ್ಲಿ ನಡೆಯುವಂತಹ ಪುರಾಣಕ್ಕೆ ಶ್ರೀಧರಗಡ್ಡೆಯಿಂದ ಗುರುಗಳ ಅಪ್ಪಣೆಯ ಮೇರೆಗೆ ಶ್ರೀ ಶ್ರೀಧರಗಡ್ಡೆಯ ಸದ್ಭಕ್ತರು ಸಹ ಪ್ರತಿನಿತ್ಯವೂ ಪ್ರಸಾದ ಸೇವೆಯನ್ನು ಮಾಡಿದ್ದು, ಪ್ರಸಾದ ಅಡಿಗೆ ಮಾಡುವಂತಹ ಅಡಿಗೆ ಮಾಡುವಂತಹ ಸೇವೆಯನ್ನು ಮಾಡಿದ್ದೀರಿ. ಆ ಎಲ್ಲ ಶ್ರೀಧರಗಡ್ಡೆ ಸುತ್ತಮುತ್ತಿರುವಂತಹ ಎಲ್ಲ ಸದ್ಭಕ್ತರಿಗೂ ಗುರುಗಳ ಆಶೀರ್ವಾದ ಇರಲಿ. ನಮ್ಮ ಕಾರ್ಯಕ್ರಮದ ಪ್ರಚಾರವನ್ನು ಮಾಡಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರು, ಟಿವಿ ಇರಬಹುದು, ಪತ್ರಿಕಾ ವರದಿ ಇರಬಹುದು, ಯೂಟ್ಯೂಬ್ ಇರಬಹುದು, ಎಲ್ಲ ಪತ್ರಿಕಾ ಮತ್ತು ಟಿವಿ ಮಾಧ್ಯಮದವರಿಗೂ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ. ಅವರ ಆ ಮಾಧ್ಯಮದಿಂದ ನಮ್ಮ ನಮ್ಮ ಮಾಧ್ಯ ಅವರ ಮಾಧ್ಯಮದಿಂದ ನಮ್ಮ ಮಠವು ಪ್ರಚಾರ ಬರಲಿ. ಒಳ್ಳೆಯ ಕಾರ್ಯವನ್ನು ಮಾಡುವಂತಹ ಅವರ ಪ್ರಚಾರ ಅವರ ಮಾಧ್ಯಮಕ್ಕೆ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ. ಈ ಗ್ರಾಮ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಸಂಘಟನೆಯೊಂದಿಗೆ ವ್ಯವಸ್ಥಿತವಾಗಿ ಕಾರ್ಯ ಅಚ್ಚುಕಟ್ಟಾಗಿ ನಿಲ್ಲಿಸಿರುವಂತಹ ಪೊಲೀಸ್ ಅಧಿಕಾರಿಗಳಿರ್ಬೋದು, ವಿದ್ಯುತ್ತಿನ ಅಧಿಕಾರಿಗಳಿರ್ಬೋದು, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು ಎಲ್ಲರೂ ಎಲ್ಲರೂ ಕೂಡಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ಆ ಎಲ್ಲ ಸದ್ಭಕ್ತರಿಗೂ ಎಲ್ಲ ಅಧಿಕಾರಿಗಳ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ ಎಂದು ಹೇಳಿ ಕೊನೆಯ ಮಾತು, ನೀವೆಲ್ಲರೂ ನನಗೆ ಬರ್ತೀರಪ್ಪ ಅಂತಂದ್ರೆ ನಿಮ್ಮ ಜಾತಿ ಮತ ಧರ್ಮವನ್ನು ಎಲ್ಲವನ್ನ ಬಿಟ್ಟು ನೀವೆಲ್ಲರೂ ಕೊಟ್ಟೂರು ಸ್ವಾಮಿ ಮಠದ ಸದ್ಭಕ್ತರು ಎನ್ನುವಂತಹ ಮಾತನ್ನು ಮಾತನ್ನು ಇಟ್ಟುಕೊಂಡು ಬರಬೇಕು. ನನ್ನನ್ನು ಯಾವುದಕ್ಕೋಸ್ಕರ ಯೂಸ್ ಮಾಡಬೇಕಪ್ಪ ಅಂತ ಹೇಳ್ತೀನಿ. ನಿಮ್ಮ ಜಾತಿಗೆ ನನ್ನನ್ನು ಯೂಸ್ ಮಾಡಕ್ ಹೋಗಬೇಡಿ, ನಿಮ್ಮ ಮತ ಮಠಕ್ಕೆ ನಿಮ್ಮ ಮತಕ್ಕೆ ನಿಮ್ಮ ಮತಕ್ಕೆ ಜಾತಿಗೆ ನನ್ನ ಸೀಮಿತ ಮಾಡ್ಕೊಳ್ಬೇಡ್ರಿ, ಯೂಸ್ ಮಾಡಕ್ ಹೋಗ್ಬೇಡ್ರಿ. ನನಗೆ ನಿಮ್ಮ ಮಾಡುವಂಥ ಒಳ್ಳೆಯ ಕಾರ್ಯ ಒಳ್ಳೆಯ ಕಾರ್ಯಕ್ಕೆ ನನ್ನ ಯೂಸ್ ಮಾಡ್ಕೊಳ್ಬೇಕು. ಈ ಭಾಗದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕಪ್ಪ ಅಂತಂದ್ರೆ ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಆಶೀರ್ವಾದ ಮಾರ್ಗದರ್ಶನದಿಂದ ವೇದಿಕೆ ಮೇಲೆ ಕುಳಿತುಕೊಳ್ಳಲು ನಾನು ಸಿದ್ಧನಿದ್ದೇನೆ, ಕೆಳಗೆ ನಿಂತುಕೊಂಡು ಕಸವನ್ನು ಹೊಡೆಯಲು ನಾನು ಸಿದ್ಧ ಸಿದ್ಧನಿದ್ದೇನೆ ಅಂತಂದು ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಬಗ್ಗೆ ಆಶೀರ್ವಾದವನ್ನು ಪಡೆದು ಎಲ್ಲ ಸದ್ಭಕ್ತರು ಬಹಳ ಯಶಸ್ವಿಗೊಳಿಸಿದ್ದೀರಿ ಎಲ್ಲರಿಗೂ. ಮತ್ತು ಇನ್ನು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಪ್ಪ ಅಂತಂದ್ರೆ ನಮ್ಮ ಎಲ್ಲ ಸಹಪಾಠಿಗಳು, ಎಲ್ಲ ಮಠ ಎಲ್ಲ ಮಠದ ನಮ್ಮ ಕುರುಗೋಡು ಇರ್ಬೋದು, ದರೂರು, ಸಂಗನಾಳ, ಬೂದುಗುಂಪ, ಶ್ರೀಧರಗಡ್ಡೆ ಹಾಗೂ ಲಿಂಗನಾಯಕನಹಳ್ಳಿ ಎಲ್ಲ ಸದ್ಭಕ್ತ ಎಲ್ಲ ನಮ್ಮ ಸ್ವಾಮಿಗಳು, ನಮ್ಮ ಆತ್ಮೀಯ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಟಂಕವನ್ನು ಕಟ್ಟಿ ತಮ್ಮ ಮಠವನ್ನು ಬಿಟ್ಟು ನಮ್ಮ ಗೆಳೆಯನ ಪಟ್ಟಾದಿ ಕಾರ್ಯಕ್ರಮಕ್ಕೆ ಹೋಗಿ ಯಶಸ್ವಿಗೊಳಿಸಬೇಕಂತಂದು ಅವರೆಲ್ಲರೂ ಈ ಕಾರ್ಯಕ್ರಮ ಬಂದು ಹನ್ನೆರಡು ದಿನಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂ ಭಾಗವಹಿಸಿ ಅವರಿಗೆಲ್ಲರನ್ನ ಯಶಸ್ವಿಗೊಳಿಸಿದ್ದೀರಿ. ಹನ್ನೆರಡು ದಿನಗಳಿಂದ ಒಳ್ಳೆಯ ನಾದ ನಿನಾದ ಸುನಾದಗಳ ಮೂಲಕ ನಿಮ್ಮೆಲ್ಲರನ್ನ ಮನಮುಟ್ಟುವ ಹಾಗೆ ಸಂಗೀತವನ್ನು ಉಣಬಡಿಸಿರುವಂತಹ ಸಂಗೀತಗಾರರಿಗೆ ನಿಮಗೆ ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಪ್ರವಚನ ನೀಡಿರುವಂತಹ ತಮ್ಮ ನಮ್ಮ ಗದಗಿನ ಶಿವಲಿಂಗ ಶಾಸ್ತ್ರಿಗಳಿಗೂ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ ಎಂದು ಹೇಳಿ ಎಲ್ಲರೂ ಇನ್ನೊಂದು ಮಾತು, ನನ್ನ ಹಡೆದಿರುವಂತಹ, ನನ್ನ ಜನ್ಮವನ್ನು ಕೊಟ್ಟಿರುವಂತಹ ತಂದೆ ತಾಯಿಗಳಲ್ಲಿ ಒಂದು ಮಾತು. ನಾನು ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಪಾದದಲ್ಲಿ ಇದ್ದೇನೆ. ನನ್ನ ಬಗ್ಗೆ ಯಾವುದೇ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಪೂಜ್ಯ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿ ಹೆಂಗ್ ನೋಡಕ್ ಕುಂತಾರಪ್ಪ ಅಂತಂದ್ರೆ, ಹಿಂದಿನ ಲಿಂಗೈಕ್ಯ ಜಗದ್ಗುರು ಸಂಗನ ಬಸವ ಮಹಾಸ್ವಾಮಿ ಯಾವ ರೀತಿ ನನ್ನ ಮೇಲೆ ಪ್ರೀತಿ ಇದ್ದರೋ ಅದೇ ಪ್ರೀತಿಯನ್ನ ಶಿವಯೋಗ ಮಂದಿರದಲ್ಲಿ ಇದ್ದರು ಈ ಕೊಟ್ಟಿದ್ರು. ಅದೇ ರೀತಿಯಾಗಿ ಇದೇ ಮಠದಲ್ಲಿ ಒಳ್ಳೆಯ ರೀತಿಯಿಂದ ಒಳ್ಳೆಯ ಪ್ರೀತಿಯನ್ನ ಕಾಳಜಿಯನ್ನು ಮಾಡುವಂತಹ ಪೂಜ್ಯ ಗುರುಗಳು ನನಗೆ ಸಿಕ್ಕಿದ್ದಾರೆ. ತಾವೆಲ್ಲರೂ ಬಹಳ ಯಾವುದೇ ಚಿಂತೆನ ಮಾಡಬೇಡ್ರಿ. ಎಲ್ಲ ಸೋಮಸಮುದ್ರ ಗ್ರಾಮದ ಎಲ್ಲ ಸದ್ಭಕ್ತರು ನನಗೆ ಬಹಳ ಪ್ರೀತಿಯನ್ನ ಗೌರವವನ್ನು ಕೊಡುವಂತಹ ಸದ್ಭಕ್ತರು ಸೋಮಸಮುದ್ರ ಗ್ರಾಮದ ಸದ್ಭಕ್ತರು ಸಿಕ್ಕಿದ್ದಾರೆ. ಆ ಎಲ್ಲ ಸದ್ಭಕ್ತರ ಉರಿಯೊಳಗೆ ನೀವೆಲ್ಲ ನನ್ನನ್ನು ಹಾಕಿದ್ದೀರಿ. ಅವರೆಲ್ಲರೂ ಒಳ್ಳೆಯ ರೀತಿಯಿಂದ ಪ್ರೀತಿಯಿಂದ ಗೌರವವನ್ನು ಕೊಡುವಂತಹ ಸದ್ಭಕ್ತರು ಸೋಮಸಮುದ್ರ ಗ್ರಾಮದ ಸದ್ಭಕ್ತರಿದ್ದಾರೆ ಅಂತಂದು ಹೇಳಿ ತಾವೆಲ್ಲ ಯಾವುದೇ ಚಿಂತೆಯನ್ನು ಮಾಡದೆ ನನಗೆ ಒಳ್ಳೆಯ ಸಾಧನೆ ಮಾಡುವಂತಹ ಹಾದಿಯನ್ನು ನನಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ಎಲ್ಲ ಪೂ ಎಲ್ಲ ಸಂಬಂಧಿಕರಲ್ಲಿ ಪೂರ್ವಾಶ್ರಮದಲ್ಲಿ ಹೇಳಿ, ನನ್ನ ಪೂರ್ವಾಶ್ರಮದ ಊರಿನ ಮಲ್ಲಿನಕೆರೆಯಿಂದ ಸಹ ಸದ್ಭಕ್ತರು ಬಂದಿದ್ದಾರೆ. ಅವರೆಲ್ಲರಿಗೂ ಗುರುಗಳ ಆಶೀರ್ವಾದ ಇರಲಿ. ಹಾಗೂ ಹಾಲ್ಕೇರಿ ಶ್ರೀಮಠ ಹಾಲ್ಕೇರಿ ಶ್ರೀಮಠದ ಕನಸಾವಿ, ಇಟ್ಟಗಿ, ಹೊಸಪೇಟೆ, ಬಳ್ಳಾರಿ, ಬೂದುಗುಂಪ, ದರೂರು, ಶ್ರೀಧರಗಡ್ಡೆ, ಗರಗನಾಗಲಾಪುರ, ಶಿವಯೋಗ ಮಂದಿರ, ನಸೀಬಿ, ಬೇಲೂರು, ಮಲ್ಲಿನಕೆರೆ, ಹೀಗೆ ಬಹಳ ಊರುಗಳಿಂದ ಎಲ್ಲ ಸದ್ಭಕ್ತರು ಬಂದಿದ್ದಾರೆ. ಗಜೇಂದ್ರಗಡದಿಂದಲೂ ಸಹ ಸದ್ಭಕ್ತರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತಂದು ಪ್ರಾರ್ಥನೆಯನ್ನು ಮಾಡಿ, ಹಾಗೆ ಗರಗನಾಗಲಾಪುರದಿಂದ ಸಮಾಳವನ್ನು ತೆಗೆದುಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಂದು ಆ ಗ್ರಾಮದ ಸದ್ಭಕ್ತರು ಸಹ ಬಂದಿದ್ದಾರೆ. ಅವರಿಗೂ ಸಹ ಗುರುಗಳ ಆಶೀರ್ವಾದ ಇರಲಿ ಎಂದು ಹೇಳಿ ನನ್ನ ಮಾತು ವಿರಾಮ ನೀಡುತ್ತಾ ನಿಮಗೆಲ್ಲ ಅನಂತ ಪ್ರಣಾಮಗಳು.